ಹೌದು, ಎಷ್ಟು ಚೆನ್ನಾಗಿ ಎಷ್ಟು ಸೊಗಸಾಗಿ ಈಗ Balu Belagundi ಸಾಂಗ್ ಅನ್ನ ತೆಗೆದಿದ್ದಾರೆ ಅಂದ್ರೆ ಎಲ್ರಿಗೂ ಕೂಡ ಖುಷಿ ಆಯ್ತು. ನಗ್ತಾಳೋ ನಗ್ತಾಳೋ ಅಂತ ಒಂದು ಸಾಂಗ್ ಇದೆ. ಅದು ಈಗ ಸದ್ಯಕ್ಕೆ ಮೊನ್ನೆ ತಾನೇ ರಿಲೀಸ್ ಆಗಿದ್ದು ಒಳ್ಳೆ ರೆಸ್ಪಾನ್ಸ್ ಮತ್ತೆ ವೈರಲ್ ಸಹ ಆಗಿದೆ. Balu Belagundi ಅವರ ಸಾಂಗ್ ಮೇಕಿಂಗ್ ಮತ್ತೆ ಲಿರಿಕ್ಸ್ ಮತ್ತೆ ಹಾಡು ಎಲ್ಲವೂ ಕೂಡ ಮ್ಯೂಸಿಕ್ ಕೂಡ ಚೆನ್ನಾಗಿ ಮೂಡಿ ಬಂದಿದೆ. ಮಾಲಾಶ್ರೀ ಅವರು ಕೂಡ ಬಹಳಷ್ಟು ಖುಷಿಯಾಗಿದ್ದಾರೆ. ತುಂಬಾನೇ ಸೊಗಸಾಗಿ ತೆಗೆದಿರುವಂತಹ ಒಂದು ವಿಡಿಯೋ ಸಾಂಗ್ ಇದಾಗಿರುತ್ತೆ. ಎಲ್ರಿಗೂ ಕೂಡ ಖುಷಿಯಾಗಿದೆ, ಇಷ್ಟ ಆಗಿದೆ, ಸಾಂಗ್ ಕೂಡ ಮೆಚ್ಚಿಕೊಂಡಿದ್ದಾರೆ. ಮಾಲಾಶ್ರೀ ಅವರು ಕೂಡ ವಿಡಿಯೋ ಸಾಂಗ್ ಅನ್ನ ಶೇರ್ ಮಾಡ್ಕೊಂಡಿದ್ದು ಎಲ್ಲಾ ಕಮೆಂಟ್ಸ್ ಗಳು ಪಾಸಿಟಿವ್ ಆಗಿ ಬರ್ತಾ ಇದೆ. Back to back video song ಗಳನ್ನ ಮಾಡ್ತಾರೆ. ಈ ಕಡೆ ಸಿನಿಮಾದಲ್ಲೂ ಸಹ ಉತ್ತಮ ಅವಕಾಶ ಸಿಗ್ತಿದೆ. ಜೊತೆಗೆ ಇಲ್ಲಿ ವಿಡಿಯೋ ಸಾಂಗ್ ಗಳನ್ನ ಮಾಡ್ತಿದ್ದಾರೆ, ಲಿರಿಕ್ಸ್ ಗಳನ್ನ ಬರೀತಾ ಇದ್ದಾರೆ, ಮತ್ತೆ ಸಿನಿಮಾಗೂ ಕೂಡ ಲಿರಿಕ್ಸ್ ಅನ್ನ ಬರ್ಕೊ ಬರ್ಕೊಡ್ತಾ ಇದ್ದಾರೆ. ಆ ರೀತಿ ಕಂಪ್ಲೀಟ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಎಡಿಟಿಂಗ್ ಆಗಿರ್ಬೋದು, ಶೂಟಿಂಗ್ ಅಂತೆಲ್ಲ ಓಡಾಡ್ತಾನೆ ಇರ್ತಾರೆ. ಮಾಲಾಶ್ರೀ ಅವರು ಸದ್ಯಕ್ಕೆ ಮಗನನ್ನ ನೋಡ್ಕೊಳ್ಳೋದ್ರಲ್ಲೇ ಬ್ಯುಸಿ. ಮಗನ ಜೊತೆ ಒಳ್ಳೆ ಸಮಯವನ್ನ ಕಳೀತಾರೆ, ಮತ್ತೆ ಹಾಡುಗಳನ್ನ ಪ್ರತಿದಿನ ಕೇಳ್ತಾರೆ, ಮಗನಿಗೂ ಭಗತ್ಗೂ ಕೂಡ ಕೇಳಿಸ್ತಾರೆ. ನಿಜವಾಗ್ಲೂ ಕೂಡ ಸೂಪರ್ ಆಗಿರುವಂತಹ ಒಂದು ಕುಟುಂಬ. Balu Belagundi ಕೇವಲ ಹಾಡು ಮಾತ್ರವಲ್ಲದೆ ಲಿರಿಕ್ಸ್ ಚೆನ್ನಾಗಿ ಬರೀತಾರೆ, ಮತ್ತೆ ರಸಮಂಜರಿ ಕಾರ್ಯಕ್ರಮ ಪ್ರೋಗ್ರಾಮ್ಗಳನ್ನು ಕೂಡ ಉತ್ತರ ಕರ್ನಾಟಕ ಭಾಗದಲ್ಲಿ ಬೇರೆ ಬೇರೆ ಜಿಲ್ಲೆಯಲ್ಲೂ ಸಹ ನಡೆಸಿಕೊಡ್ತಾರೆ.